ದೇಶದ ಸ್ವಾತಂತ್ರ್ಯದ ನಂತರ ಈ ದೇಶಕ್ಕೆ ಒಂದು ಭದ್ರವಾದಂತ ಒಂದು ಸಂವಿಧಾನ ಅವಶ್ಯಕತೆ ಇದೆ ಅಂತಕ್ಕಂಥದ್ದು ಯಾವುದೇ ಒಂದು ದೇಶದ ಪ್ರಗತಿಗೆ ಅತ್ಯವಶ್ಯಕ. ಈ ದೇಶಕ್ಕೆ ಮುಂದಿನ ಪೀಳಿಗೆಯ ಈ ದೇಶದ ವೈವಿಧ್ಯಮಯ ಮತ್ತು ಈ ದೇಶದಲ್ಲಿರ್ತಕ್ಕಂಥ ಅಸಂಖ್ಯಾತ ವಿವಿಧ ಜಾತಿ ಧರ್ಮಗಳ ಜನರನ್ನ ಒಟ್ಟುಗೂಡಿಸಿಕೊಂಡು ಭವ್ಯ ಭಾರತದ ನಿರ್ಮಾಣಕ್ಕೆ ಅವಶ್ಯಕವಾಗಿರ್ತಕ್ಕಂಥ ಸಂವಿಧಾನದ ಅವಶ್ಯಕತೆಯನ್ನ ಮನಗಂಡಂತ ಅಂದಿನ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಪಾಲ್ಗೊಂಡು ಈ ದೇಶಕ್ಕೆ ಸ್ವಾತಂತ್ರ್ಯವನ್ನ ಒದಗಿಸಿಕೊಟ್ಟಂತ ಮಹಾನ್ ನಾಯಕರು ಚಿಂತನೆ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಾಯಕತ್ವದಲ್ಲಿ ಈ ದೇಶಕ್ಕೆ ಸಂವಿಧಾನವನ್ನ ಬರೀತಕ್ಕಂತ ಒಂದು ಜವಾಬ್ದಾರಿಯನ್ನ ವಹಿಸಿಕೊಟ್ಟಿರ್ತಕ್ಕಂಥದ್ದು ನಮಗೂ ನಿಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಸುಮಾರು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿವಸ ನಿರಂತರವಾಗಿ ಈ ದೇಶದಲ್ಲಿ ಇರ್ತಕ್ಕಂಥ ಹಲವಾರು ಪ್ರಮುಖರು, ಸಾರ್ವಜನಿಕರು, ಮಾಧ್ಯಮ ಮಿತ್ರರು ಎಲ್ಲರ ಸಮಕ್ಷಮದಲ್ಲಿ ಎಲ್ಲರನ್ನ ಅಭಿಪ್ರಾಯ ಎಲ್ಲರ ಹತ್ರನೂ ಅಭಿಪ್ರಾಯಗಳನ್ನು ಪಡೆದು ಸಂವಿಧಾನವನ್ನ ಈ ದೇಶಕ್ಕೆ ಕೊಡ್ತಕ್ಕಂಥ ಒಂದು ಪ್ರಯತ್ನದ ಭಾಗವಾಗಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಡಿಸೆಂಬರ್ ಇಪ್ಪತ್ತಾರನೇ ತಾರೀಕಿನಂದು ಸಂಸತ್ತಿನಲ್ಲಿ ಈ ದೇಶದ ಸಂವಿಧಾನವನ್ನ ಅಂಗೀಕಾರ ಮಾಡಲಾಗಿತ್ತು. ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಅಧಿಕೃತವಾಗಿ ಸಂವಿಧಾನವನ್ನ ಜಾರಿ ಮಾಡಿರ್ತಕ್ಕಂಥದ್ದು ನಮಗೂ ನಿಮ್ಗೆಲ್ರಿಗೂ ತಿಳಿದಂತ ವಿಚಾರ. ಅದಕ್ಕಾಗಿ ಆ ದಿನವನ್ನ ಗಣರಾಜ್ಯೋತ್ಸವದ ದಿನವಾಗಿ ಆಚರಣೆ ಮಾಡಿಕೊಂಡು ನಾವು ನೀವೆಲ್ಲರೂ ಬರ್ತಾ ಇರ್ತಕ್ಕಂಥದ್ದು. ಬಂಧುಗಳೇ, ಅಂದು ಶಿಕ್ಷಣ ಕೇವಲ ಹನ್ನೆರಡು ಪರ್ಸೆಂಟ್ ಜನರಿಗೆ ಮಾತ್ರ ಲಭ್ಯ ಇತ್ತು. ಇವತ್ತು ಪ್ರತಿಶತ ಎಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು ಜನರು ಈ ದೇಶದ ನಾಗರಿಕರು ಶಿಕ್ಷಣವನ್ನ ಪಡೀತಕ್ಕಂತ ಒಂದು ಪರಿಸ್ಥಿತಿ ನಾವು ನೋಡ್ತಾ ಇದ್ದೇವೆ. ಸುಮಾರು ಎಪ್ಪತ್ತಾರು ವರ್ಷಗಳ ಪಯಣ ಈ ದೇಶದಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯಗಳ ಜೊತೆಗೆ ಜನರ ಬದುಕಿನಲ್ಲಿ ಬದಲಾವಣೆ ತರ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಸಂವಿಧಾನದಡಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಲಿಸ್ಕೊಟ್ಟಿರ್ತಕ್ಕಂಥದ್ದನ್ನ ನಾವು ನೀವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಈ ದೇಶ ಅಂದು ಬಡ ದೇಶವಾಗಿ ಬಹುಶಃ ಆಹಾರ ಲಭ್ಯತೆ ಕೂಡ ಯಾವ ಮಟ್ಟಕ್ಕೆ ಇತ್ತು ಅಂತಕ್ಕಂಥದ್ದು ನಮಗೂ ನಿಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಒಂದೊಂದು ಆದ್ಯತೆಯನ್ನ ಅವತ್ತು ಆಡಳಿತ ಮಾಡಿದಂತ ನಾಯಕರುಗಳು ಬಹಳ ವ್ಯವಸ್ಥಿತವಾಗಿ ಅದನ್ನ ಪೂರೈಸ್ತಕ್ಕಂಥ ಒಂದು ಕೆಲಸವನ್ನ ಮಾಡಿ ಇವತ್ತು ಭಾರತ ಪ್ರಪಂಚದಲ್ಲಿ ಅತಿ ವೇಗವಾಗಿ ಬೆಳೀತಾ ಇರ್ತಕ್ಕಂಥ ಆರ್ಥಿಕ ಒಂದು ವ್ಯವಸ್ಥೆಯನ್ನ ಒಳಗೊಂಡಿರ್ತಕ್ಕಂಥದ್ದು ನಾವು ನೀವು ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಇದು ನಿನ್ನೆ ಮೊನ್ನೆ ಹತ್ತ ಹತ್ತೆರಡು ವರ್ಷಗಳಲ್ಲಿ ಆಗಿರ್ತಕ್ಕಂಥ ಬದಲಾವಣೆ ಅಲ್ಲ. ಅಂದು ವ್ಯವಸ್ಥಿತವಾದಂತ ಭದ್ರ ಬುನಾದಿಯನ್ನ ವಿವಿಧ ಕ್ಷೇತ್ರಗಳಲ್ಲಿ ವಿವಿಧ ರಂಗಗಳಲ್ಲಿ ಕೈಗೊಂಡಂತ ತೀರ್ಮಾನಗಳು ಹಂತ ಹಂತವಾಗಿ ಅದನ್ನ ಜಾರಿ ಮಾಡಿರ್ತಕ್ಕಂಥ ಫಲ ಇವತ್ತು ನಾವೆಲ್ಲರೂ ನೆಮ್ಮದಿಯ ಬದುಕನ್ನ ಭವಿಷ್ಯ ಮುಂದಿನ ದಿನಗಳಲ್ಲಿ ಪ್ರಪಂಚದಲ್ಲಿ ನಾವು ಅತ್ಯುನ್ನತ ಮಟ್ಟದಲ್ಲಿ ನಾವು ನಿಲ್ತಕ್ಕಂಥದ್ದಕ್ಕೆ ಅವಕಾಶಗಳು ಆಗಿರ್ತಕ್ಕಂಥದ್ದು. ಅದರಿಂದ ಇಡೀ ಪ್ರಪಂಚದ ಅತಿ ದೊಡ್ಡ ಪ್ರಜಾಪ್ರಭು ಪ್ರಜಾಪ್ರಭುತ್ವದ ರಾಷ್ಟ್ರ, ವೈವಿಧ್ಯಮಯ ರಾಷ್ಟ್ರ, ವಿವಿಧ ಜಾತಿ ಪಂಗಡಗಳ ಮಧ್ಯೆ ಇವತ್ತು ಹಲವಾರು ಸಮಸ್ಯೆಗಳನ್ನ ಇದ್ರೂ ಕೂಡ ನಮ್ಮ ಸಂವಿಧಾನದ ಆಶಯಗಳಂತೆ ಇವತ್ತು ಎಲ್ಲರೂ ಒಗ್ಗಟ್ಟಾಗಿ ನಾವು ಈ ದೇಶವನ್ನ ಸಮೃದ್ಧಿಯತ್ತ ಕೊಂಡೊಯ್ ಕೊಂಡೊಯ್ತಕ್ಕಂಥದ್ದಕ್ಕೆ ನಮ್ಮ ನಿಮ್ಮೆಲ್ಲರ ಪಾತ್ರ ಬಹಳ ಮುಖ್ಯ ಇದೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ದೇಶದ ಸಮಗ್ರತೆ ಮತ್ತು ಐಕ್ಯತೆ ಕಾಪಾಡ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಬಹಳಷ್ಟು ಆಳವಾಗಿ ದೇಶದ ಕಟ್ಟ ಕಡೆಯ ನಾಗರಿಕರಿಗೆ ನ್ಯಾಯ ಒದಗಿಸಬೇಕು ಅಂತಕ್ಕಂಥ ದೂರದೃಷ್ಟಿ ಉಳಿತಕ್ಕಂಥ ಈ ಸಂವಿಧಾನವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ಸ್ವಂತ ಬದುಕಿನಲ್ಲಿ ಆಗಿರ್ತಕ್ಕಂಥ ವಿದ್ಯಮಾನಗಳನ್ನ ಗಮನದಲ್ಲಿ ಇಟ್ಕೊಂಡು ಅವರು ಭವಿಷ್ಯದ ಭಾರತ ನಿರ್ಮಾಣ ಯಾವ ರೀತಿ ಆಗ್ಬೇಕು, ಯಾವ ಒಂದು ದಿಕ್ಕಿನಲ್ಲಿ ಸಾಗಬೇಕು ಅಂತಕ್ಕಂಥದ್ದನ್ನ ಅರಿತು ಅದನ್ನ ಕೊಟ್ಟಿರ್ತಕ್ಕಂಥದ್ದು. ಆದ್ರೆ ದುರದೃಷ್ಟ, ಇತ್ತೀಚಿನ ದಿನಗಳಲ್ಲಿ ಸಂವಿಧಾನದ ಬಗ್ಗೆ ಸಂವಿಧಾನವನ್ನ ಬದಲಾವಣೆ ಮಾಡಬೇಕು ಅಂತಕ್ಕಂಥ ಕೂಗುಗಳು ಕೇಳ್ತಾ ಇರ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ಸರಿ ಅಂತಕ್ಕಂಥದ್ದು ನಾವು ನೀವು ಯೋಚನೆ ಮಾಡ್ಬೇಕಾಗಿರ್ತಕ್ಕಂಥದ್ದು. ಕಾಲ ಕಾಲಕ್ಕೆ ಸಂವಿಧಾನದಲ್ಲಿ ಕೆಲವು ತಿದ್ದುಪಡಿಗಳನ್ನ ಈಗಾಗಲೇ ಜಾರಿ ಮಾಡಿರ್ತಕ್ಕಂಥದ್ದು ತಿಳಿದ ವಿಚಾರ. ಆದರೆ ಮೂಲ ಉದ್ದೇಶ ಏನಿದೆ, ಆ ಸ್ವರೂಪವನ್ನ ಬದಲಾವಣೆ ಮಾಡ್ತಕ್ಕಂಥದ್ದಕ್ಕೆ ಬಹುಶಃ ಈ ದೇಶದ ಯಾವುದೇ ನಾಗರಿಕರು ಅದಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ ಅಂತಕ್ಕಂಥ ವಿಶ್ವಾಸ ನನಗಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಇಷ್ಟು ದೊಡ್ಡ ಒಂದು ದೇಶದಲ್ಲಿ ಇವತ್ತು ಹಲವಾರು ಜನಸ್ನೇಹಿ ಕಾರ್ಯಕ್ರಮಗಳನ್ನ ಸರ್ಕಾರಗಳು ತಮ್ಮದೇ ಆದಂತ ವಿವೇಚನೆ ಮತ್ತು ಬದ್ಧತೆಯಿಂದ ಅನುಷ್ಠಾನ ಮಾಡ್ತಕ್ಕಂಥದ್ದನ್ನ ನಾವು ನೀವು ನೋಡ್ತಾ ಇದ್ದೇವೆ. ಈಗಾಗಲೇ ನಮ್ಮ ಸರ್ಕಾರ ಅಸ್ತಿತ್ವಕ್ಕೆ ಬಂದು ಒಂದು ವರ್ಷ ಎಂಟು ತಿಂಗಳಾಗಿದೆ. ನಾವು ಚುನಾವಣೆ ಪೂರ್ವದಲ್ಲಿ ಭರವಸೆ ಕೊಟ್ಟಂತೆ ಐದು ಗ್ಯಾರಂಟಿಗಳನ್ನ ಬಹಳ ಯಶಸ್ವಿಯಾಗಿ ನಾವು ಅದನ್ನ ಅನುಷ್ಠಾನ ಮಾಡ್ತಕ್ಕಂಥ ಕೆಲಸ ಮಾಡಿದ್ದೇವೆ. ಸುಮಾರು ಐವತ್ತ ಎರಡು ಸಾವಿರ ಕೋಟಿಗಿಂತ ಹೆಚ್ಚು ಅನುದಾನವನ್ನ ಪ್ರತಿ ವರ್ಷ ಐದು ಗ್ಯಾರಂಟಿಗಳ ಯೋಜನೆಗೆ ಮೀಸಲಾಗಿಟ್ಟಿರ್ತಕ್ಕಂಥದ್ದು ತಮಗೂ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಇದರ ಜೊತೆಯಲ್ಲಿ ನಾವು ನಮ್ಮ ಜಿಲ್ಲೆಯಲ್ಲಿ ಹಲವಾರು ಅಭಿವೃದ್ಧಿ ಕೆಲಸಗಳನ್ನ ಕೈಗೊಳ್ತಕ್ಕಂಥದ್ದಕ್ಕೆ ಮುನ್ನುಡಿಯ ಮುನ್ನುಡಿಯನ್ನ ಬರೆದು ಈಗಾಗಲೇ ಹಲವಾರು ಅಭಿವೃದ್ಧಿ ಕೆಲಸಗಳನ್ನ ಕೈಗೊಂಡಿರ್ತಕ್ಕಂಥದ್ರ ಒಂದು ಹಲವಾರು ವಿಷಯಗಳನ್ನ ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಮೊದಲನೇದಾಗಿ ವಿದ್ಯುತ್ ವಿದ್ಯುತ್ ಉತ್ಪಾದನೆಯಲ್ಲಿ ಸೌರಶಕ್ತಿಯನ್ನ ಬಳಕೆ ಮಾಡಿಕೊಂಡು ಸ್ವಾವ ಸ್ವಾವಲಂಬಿಗಳಾಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಕುಸುಮ್ ಸಿ ಯೋಜನೆಯಲ್ಲಿ ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಇನ್ನೂರ ಐವತ್ತೇಳು ಎಕರೆ ಸರ್ಕಾರಿ ಭೂಮಿಯನ್ನ ಸೌರ ವಿದ್ಯುತ್ ಸ್ಥಾವರಗಳನ್ನ ಸ್ಥಾಪನೆ ಮಾಡ್ತಕ್ಕಂಥದ್ದಕ್ಕೆ ಈಗಾಗಲೇ ನಮ್ಮ ಜಿಲ್ಲಾಡಳಿತ ಅನುಮತಿಯನ್ನು ಕೊಟ್ಟು ಈಗಾಗಲೇ ಕಾಮಗಾರಿ ಕೂಡ ಬಹಳ ವೇಗದಿಂದ ಭಾರದಿಂದ ಸಾಗ್ತಾ ಇದೆ. ಈಗಾಗಲೇ ಹಲವಾರು ಅಭಿವೃದ್ಧಿ ಕೆಲಸಗಳ ಒಂದು ವಿಚಾರದಲ್ಲಿ ಜಿಲ್ಲೆಯಲ್ಲಿ ನಾವು ಕೈಗೊಂಡಿರ್ತಕ್ಕಂಥ ಅಭಿವೃದ್ಧಿ ವಿಚಾರಗಳನ್ನ ತಮಗೆ ಹೇಳಲಿಕ್ಕೆ ಬಯಸ್ತಾ, ಈಗಾಗಲೇ ನಮ್ಮ ಚಿಕ್ಕಬಳ್ಳಾಪುರದ ಬಹುದಿನಗಳ ಬೇಡಿಕೆ ಒಂದು ಸುಸಜ್ಜಿತವಾದಂತಹ ಹೂವಿನ ಮಾರುಕಟ್ಟೆ ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಬೇಡಿಕೆ, ಅದಕ್ಕೆ ಸೂಕ್ತವಾದಂತಹ ಜಾಗ ಕೊಡಬೇಕು ಅಂತಕ್ಕಂಥದ್ದು ಎಲ್ರಿಗೂ ತಿಳಿದಂತ ವಿಚಾರ. ಈಗಾಗಲೇ ನಾನು ಕನ್ನಡ ರಾಜ್ಯೋತ್ಸವದ ದಿನದಂದು ಘೋಷಣೆ ಮಾಡಿದ್ದೆ, ಇಪ್ಪತ್ತು ಎಕರೆ ಭೂಮಿಯನ್ನ ನಾವು ಈಗಾಗಲೇ ಅದಕ್ಕೆ ಒದಗಿಸ್ಕೊಟ್ಟಿದ್ದೀವಿ ಅಂತ ಹೇಳಿ. ನಾನು ಮೊನ್ನೆ ಹೊಸ ವರ್ಷದ ಪ್ರಾರಂಭದಲ್ಲಿ ಅಲ್ಲಿರ್ತಕ್ಕಂಥ ವ್ಯಾಪಾರಸ್ಥರನ್ನ ಕರೆಸಿ ನಾವೊಂದು ವಿಸ್ತೃತವಾದ ಸಮಗ್ರವಾದಂತ ಒಂದು ನೀಲ ನಕ್ಷೆಯನ್ನ ತಯಾರು ಮಾಡಿರ್ತಕ್ಕಂಥದ್ರ ಬಗ್ಗೆ ಅವರ ಗಮನಕ್ಕೆ ತಂದು ಅವರೆಲ್ಲರೂ ಅದನ್ನ ವೀಕ್ಷಣೆಯನ್ನ ಮಾಡಿ ಅವರ ಕೆಲವು ಸಲಹೆಗಳನ್ನ ಕೊಟ್ಟಿರ್ತಕ್ಕಂಥದ್ರ ಮೇರೆಗೆ ಈಗ ಸುಮಾರು ನೂರ ನಲವತ್ತು ಕೋಟಿ ರೂಗಳ ಒಂದು ವಿಸ್ತೃತವಾದಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಿರ್ಮ ನಿರ್ಮಾಣ ಮಾಡಬೇಕಾಗಿರ್ತಕ್ಕಂಥ ಒಂದು ಹೂವಿನ ಮಾರುಕಟ್ಟೆಯ ಯೋಜನೆ ಇವತ್ತು ನಮ್ಮ ಮುಂದೆ ರೆಡಿ ಇದೆ. ಅದನ್ನ ಈಗಾಗಲೇ ನಾನು ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರ ಗಮನಕ್ಕೆ ತಂದಿದ್ದೇನೆ. ಈ ಇನ್ನ ಕೆಲವೇ ದಿನಗಳಲ್ಲಿ ಅಂದ್ರೆ ಮಾರ್ಚ್ ತಿಂಗಳಲ್ಲಿ ಮಂಡನೆ ಮಾಡಲಿರುವ ಆಯವ್ಯಯದಲ್ಲಿ ಅದನ್ನ ತಾವು ಪರಿಗಣಿಸಬೇಕು. ಆ ನಮ್ಮ ಜಿಲ್ಲೆಯ ಜನತೆಯ ಬಹುದಿನಗಳ ಬೇಡಿಕೆ ತಾವು ಈಡೇರಿಸಬೇಕು ಅಂತಕ್ಕಂಥ ಮನವಿಯನ್ನ ಈಗಾಗಲೇ ಮಾಡಿದ್ದೇನೆ. ಬಜೆಟ್ ಬಗ್ಗೆ ಆಯವ್ಯಯದ ಚರ್ಚೆ ನಡೀತಕ್ಕಂಥ ಸಂದರ್ಭದಲ್ಲಿ ಅದನ್ನು ನನ್ನ ಗಮನಕ್ಕೆ ತನ್ನಿ ಅಂತ ಹೇಳಿದ್ದಾರೆ. ನಮ್ಮ ಎಲ್ಲರ ಒಂದು ಇಚ್ಛೆ, ಮಾನ್ಯ ಮುಖ್ಯಮಂತ್ರಿಗಳು ಇದನ್ನ ಪರಿಗಣಿಸಿ ನಮ್ಮ ಜಿಲ್ಲೆಗೆ ಕೊಡುಗೆಯಾಗಿ ನೂರ ನಲವತ್ತು ಕೋಟಿಗಳ ಈ ಯೋಜನೆಗೆ ಅನುಮೋದನೆ ಮತ್ತು ಅನುದಾನವನ್ನ ಒದಗಿಸ್ಕೊಡ್ಬೇಕು ಅಂತ ಹೇಳಿ ನಾನು ಅವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ ಮತ್ತು ಅವರು ಒದಗಿಸ್ಕೊಡ್ತಾರೆ ಅಂತಕ್ಕಂಥ ವಿಶ್ವಾಸ ನನಗಿದೆ. ಬಂಧುಗಳೇ, ಈಗಾಗಲೇ ತಮಗೆ ಗೊತ್ತಿದೆ, ಜಿಲ್ಲೆಯಲ್ಲಿ ಇವತ್ತು ಭವ್ಯವಾದ ರಂಗಮಂದಿರ ನಿರ್ಮಾಣ ಬಹಳ ವರ್ಷಗಳಿಂದ ನಡೀತಾ ಇತ್ತು. ಅದಕ್ಕೆ ಬೇಕಾಗಿರ್ತಕ್ಕಂಥ ಅನುದಾನವನ್ನ ಐದು ಕೋಟಿ ಮೂವತ್ತ್ ಮೂರು ಲಕ್ಷಗಳನ್ನ ಹೆಚ್ಚುವರಿಯಾಗಿ ಒದಗಿಸ್ಕೊಡ್ತಕ್ಕಂಥ ಕೆಲಸ ಆಗಿ ಕಾಮಗಾರಿ ಬಹಳ ಭಾರದಿಂದ ಸಾಗ್ತಾ ಇದೆ. ಕನ್ನಡ ರಾಜ್ಯೋತ್ಸವದ ದಿನದಂದು ನಾನು ಹೇಳಿದ್ದೆ, ರಂಗಮಂದಿರಕ್ಕೆ ಕನ್ನಡ ಭವನ ಅಂತ ಹೇಳಿ ನಾಮಕರಣ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ನಾನು ಇವತ್ತು ಕೊಟ್ಟಿದ್ದೆ. ಇಪ್ಪತ್ನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಸರ್ಕಾರ ನಮ್ಮ ಜಿಲ್ಲಾ ರಂಗಮಂದಿರವನ್ನ ಕನ್ನಡ ಭವನ ಅಂತ ಹೇಳಿ ನಾಮಕರಣ ಮಾಡಿ ಈಗಾಗಲೇ ಅಧಿಕೃತವಾಗಿ ಆದೇಶವನ್ನ ಹೊರಡಿಸಿದೆ. ಬಂಧುಗಳೇ, ಶಿಡ್ಲಘಟ್ಟದಲ್ಲಿ ಈಗಾಗಲೇ ನಾನು ಪ್ರಸ್ತಾವನೆ ಮಾಡಿದ್ದೆ, ಹೈಟೆಕ್ ಸೆರಿಕಲ್ಚರ್ ಮಾರ್ಕೆಟ್ ರೇಷ್ಮೆ ಗೂಡಿನ ಮಾರುಕಟ್ಟೆ ನಿರ್ಮಾಣ ಮಾಡುವಂತದ್ದಕ್ಕೆ ಸರ್ಕಾರ ಇನ್ನೂರು ಕೋಟಿಗಳ ಅನುದಾನ ನಬಾರ್ಡ್ ಯೋಜನೆಯಲ್ಲಿ ಈಗಾಗಲೇ ಮಂಜೂರು ಮಾಡಿ ಟೆಂಡರ್ ಪ್ರಕ್ರಿಯೆ ಚಾಲ್ತಿಯಲ್ಲಿದೆ. ಬಹುಶಃ ಇನ್ನು ಒಂದು ತಿಂಗಳು ಬರ್ತಕ್ಕಂಥ ತಿಂಗಳಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ಅಮೃತಹಸ್ತದಿಂದ ಅದರ ಶಿಲಾನ್ಯಾಸವನ್ನ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ತಮಗೆಲ್ಲರಿಗೂ ಹೇಳಲಿಕ್ಕೆ ಬಯಸ್ತೇನೆ. ಹಲವಾರು ಕೆಲಸಗಳನ್ನ ಕೈಗೊಳ್ತಕ್ಕಂಥದ್ದನ್ನ ನಾವು ಮಾಡಿದ್ದೇವೆ. ಕೈಗಾರಿಕಾ ವಿಚಾರದಲ್ಲಿ ಇದೇ ವೇದಿಕೆಯಲ್ಲಿ ನಾನು ಹೇಳಿದ್ದೆ, ಬರ್ತಕ್ಕಂಥ ತಿಂಗಳಲ್ಲಿ ಕೈಗಾರಿಕಾ ಹೂಡಿಕೆ, ಬಂಡವಾಳ ಹೂಡಿಕೆ ಸಮಾವೇಶವನ್ನ ಇನ್ವೆಸ್ಟ್ ಕರ್ನಾಟಕ ಅಂತಕ್ಕಂಥ ಹೆಸರಿನಲ್ಲಿ ಮುಂದಿನ ತಿಂಗಳು ನಮ್ಮ ನಮ್ಮ ಬೆಂಗಳೂರಿನಲ್ಲಿ ಆ ಒಂದು ಸಮಾವೇಶ ಆಗಲಿದೆ. ಬಹುಶಃ ಅವತ್ತು ನಮ್ಮ ಜಿಲ್ಲೆಗೆ ಏನು ಐದು ಐದೂವರೆ ಸಾವಿರಕ್ಕಿಂತ ಹೆಚ್ಚು ಎಕರೆಗಳ ಭೂಮಿ ಇವತ್ತು ಕೈಗಾರಿಕೆಗೆ ಮೀಸಲಾಗ್ತಕ್ಕಂಥ ಒಂದು ಪ್ರಯತ್ನವನ್ನು ನಾವು ಮಾಡಿದ್ದೇವೆ. ಅಲ್ಲಿ ಬಂಡವಾಳಗಳನ್ನ ತರ್ತಕ್ಕಂಥ ಒಂದು ಪ್ರಯತ್ನ ಆಗಲಿದೆ. ನಮ್ಮಲ್ಲಿರ್ತಕ್ಕಂಥ ನಿರುದ್ಯೋಗಿ ಯುವಕ ಯುವತಿಯರಿಗೆ ಮುಂದಿನ ದಿನಗಳಲ್ಲಿ ಉದ್ಯೋಗ ಲಭಿಸ್ತಕ್ಕಂಥ ಒಂದು ಅವಕಾಶವನ್ನ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಈ ಪ್ರಯತ್ನಗಳು ನಾವು ಮಾಡಿಕೊಂಡು ಮುಂದೆ ಹೋಗ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನ ತಮಗೆ ಹೇಳಲಿಕ್ಕೆ ಬಯಸ್ತೇನೆ. ಪ್ರವಾಸೋದ್ಯಮಕ್ಕೆ ಹೆಚ್ಚು ನಮ್ಮಲ್ಲಿ ಅವಕಾಶಗಳಿರ್ತಕ್ಕಂಥದ್ದು ನಮ್ ತಮಗೆಲ್ಲರಿಗೂ ಗೊತ್ತಿದೆ. ಬಹಳ ವರ್ಷಗಳಿಂದ ನಂದಿ ರೋಪ್ವೇ ರೋಪ್ವೇ ಅಂತಕ್ಕಂಥ ಮಾತುಗಳು ನಾವು ಕೇಳ್ಕೊಂಡು ಬಂದಿದ್ದೇವೆ. ಯಾವತ್ತು ಆ ಕನಸು ನನಸಾಗ್ತದೆ ಅಂತಕ್ಕಂಥದ್ದನ್ನ ಬಹು ಬಹುಶಃ ಜಿಲ್ಲೆಯ ಎಲ್ಲ ಜನತೆಯಲ್ಲಿ ಕಾಣ್ತಾ ಇದೆ. ಬಂಧುಗಳೇ, ಹಲವಾರು ಅಭಿವೃದ್ಧಿ ಕೆಲಸಗಳು ನಡೀತಾ ಇರ್ತಕ್ಕಂಥದ್ದು, ಮಾಡ್ತಾ ಮಾಡ್ತಕ್ಕಂಥದ್ದು ಅಷ್ಟು ಸುಲಭದ ವಿಚಾರ ಅಲ್ಲ. ಅದಕ್ಕೆ ನಾನಾ ರೀತಿಯಾದ ರೀತಿಯಾದಂತಹ ಅಡ್ಡಿ ಆತಂಕಗಳನ್ನ ನಾವು ಎದುರಿಸಬೇಕಾದಂತಹ ಪರಿಸ್ಥಿತಿಗಳು ನೋಡ್ತೇವೆ. ಇವತ್ತು ನಂದಿ ರೋಪ್ವೇ ವಿಚಾರದಲ್ಲಿ ಅಷ್ಟೇ ಒಂದೊಂದು ಅಡ್ಡಿ ಆತಂಕವನ್ನ ನಿವಾರಣೆ ಮಾಡಿಕೊಂಡು ಈಗ ಒಂದು ಹಂತಕ್ಕೆ ತರ್ತಕ್ಕಂತಹ ಪ್ರಯತ್ನ ಆಗಿದೆ. ಮೇಲ್ಗಡೆ ಅಪ್ಪರ್ ಟರ್ಮಿನಲ್ಗೆ ಸ್ಥಳಾವಕಾಶ ಒದಗಿಸ್ತಕ್ಕಂಥ ಕೆಲಸ ಆಗ್ತಾ ಇದೆ. ಕೆಳಗೆ ವಿವಿಧ ಹದಿನಾರು ಟವರ್ಸ್ಗೆ ಬೇಕಾಗಿರ್ತಕ್ಕಂಥ ಜಾಗ ಗುರುತಿಸಿ ಅಲ್ಲಿ ರೈತರ ಜೊತೆ ಈಗಾಗಲೇ ಚರ್ಚೆ ಮಾಡ್ತಾ ಇದ್ದೇವೆ. ಅಲ್ಲಿ ರೈತರ ಭೂಮಿ ಬಗ್ಗೆ ಕೆಲವು ಕಂದಾಯ ದಾಖಲೆಗಳಲ್ಲಿ ಏನು ವ್ಯತ್ಯಾಸ ಇದೆ ಅದ್ರ ಬಗ್ಗೆ ಕೂಡ ಪರಿಶೀಲನೆ ಮಾಡಿ ಅದಕ್ಕೆ ಯಾವ ರೀತಿ ಸಮಸ್ಯೆ ಸಮಸ್ಯೆಗೆ ಯಾವ ರೀತಿ ಪರಿಹಾರ ಹುಡುಕ್ಬೇಕು ಅಂತಕ್ಕಂಥ ಪ್ರಯತ್ನವನ್ನು ನಾವು ಮುಂದುವರಿಸಿದ್ದೇವೆ. ಈಗಾಗಲೇ ನಾವು ಅರಣ್ಯ ಇಲಾಖೆಯ ಅನುಮತಿಗೆ ಈಗಾಗಲೇ ಸಲ್ಲಿಸಲಾಗಿದೆ.
ಬರ್ತಕ್ಕಂಥ ದಿನಗಳಲ್ಲಿ ಆ ಅಪ್ಪರ್ ಟರ್ಮಿನಲ್ ಜಾಗ ಎರಡು ಎಕರೆ ನಾವು ತೋಟಗಾರಿಕೆ ಇಲಾಖೆಯಿಂದ ಪ್ರವಾಸೋದ್ಯಮ ಇಲಾಖೆಗೆ ಹಸ್ತಾಂತರ ಮಾಡಿದ್ದೀವಿ. ಅಲ್ಲಿ ಕೆಲಸ ಪ್ರಾರಂಭ ಮಾಡಬೇಕಾದ್ರೆ ಈಗ ಅಲ್ಲಿ ವಾಹನ ನಿಲುಗಡೆ ಪ್ರದೇಶ ಇದೆ. ಈಗ ಭಾರಿ ಸಂಖ್ಯೆಯಲ್ಲಿ ರಜೆ ದಿನಗಳಲ್ಲಿ ಮತ್ತು ಬೇರೆ ಹಬ್ಬ ಹರಿದಿನಗಳಲ್ಲಿ ಸಂಖ್ಯೆಯಲ್ಲಿ ಪ್ರವಾಸಿಗರು ನಂದಿ ಬೆಟ್ಟಕ್ಕೆ ಬರೋದ್ರಿಂದ ಅಲ್ಲಿ ವಾಹನ ನಿಲುಗಡೆಗೆ ಸಮಸ್ಯೆ ಆಗ್ತದೆ ಅಂತಕ್ಕಂಥದ್ದನ್ನ ಮನಗಂಡು ನಾವು ಮುಂದಿನ ದಿನಗಳಲ್ಲಿ ಆದಷ್ಟು ತ್ವರಿತವಾಗಿ ನಾವು ಕೆಳಗಡೆಯಿಂದಾನೇ ಬಸ್ ವ್ಯವಸ್ಥೆ ಮಾಡಿ ಮೇಲ್ಗಡೆ ವಾಹನ ನಿಷೇಧವನ್ನ ಮಾಡಿ ಅಲ್ಲಿ ಆ ಎರಡು ಎಕರೆ ಭೂಮಿ ಅವರಿಗೆ ಹಸ್ತಾಂತರ ಮಾಡಿದ ನಂತರ ಅಲ್ಲಿ ಕಾಮಗಾರಿ ಪ್ರಾರಂಭ ಆಗುತ್ತೆ. ಅದಕ್ಕೆ ಇದಕ್ಕೆ ಈ ಒಂದು ಎಲ್ಲ ವ್ಯವಸ್ಥೆ ಮಾಡ್ತಕ್ಕಂಥದ್ದಕ್ಕೆ ಒಂದು ಪ್ರವಾಸಿಗರ ಏನು ಯಾವ ರೀತಿ ಒತ್ತಡ ಇದೆ ಅದನ್ನು ಅಧ್ಯಯನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೇವೆ. ಈಗಾಗಲೇ ಆಯುಕ್ತರು, ಪ್ರವಾಸೋದ್ಯಮ ಇಲಾಖೆಯ ನಿರ್ದೇಶಕರ ಜೊತೆಯಲ್ಲಿ ಈಗಾಗಲೇ ಸುಮಾರು ಎರಡು ಸುತ್ತಿನ ಚರ್ಚೆ ಆಗಿದೆ. ಪ್ರವಾಸೋದ್ಯಮ ಇಲಾಖೆ ಸಚಿವರ ಜೊತೆ ಚರ್ಚೆ ಆಗಿದೆ. ಆದಷ್ಟು ಬೇಗ ಈ ಒಂದು ವ್ಯವಸ್ಥೆಯನ್ನ ಇಲ್ಲಿ ಯಾರೇ ಇವತ್ತು ಪ್ರವಾಸಿಗರು ಬಂದ್ರೆ ಅವರ ವಾಹನಗಳನ್ನ ಕೆಳಗಡೆ ಬೆಟ್ಟದ ತಪ್ಪಲಲ್ಲಿ ಬಿಟ್ಟು ಸರ್ಕಾರಿ ಬಸ್ಸುಗಳ ಮುಖಾಂತರ ಮೇಲೆ ಹೋಗ್ತಕ್ಕಂತ ವ್ಯವಸ್ಥೆಯನ್ನ ಜಾರಿ ಮಾಡ್ತಕ್ಕಂತ ಒಂದು ಪ್ರಯತ್ನಗಳು ಕೂಡ ನಾವು ಮಾಡ್ತಾ ಇದ್ದೇವೆ. ಈ ರೀತಿ ಜಿಲ್ಲೆಯ ಮಟ್ಟದಲ್ಲಿ ಹೇಳ್ಬೇಕಾದ್ರೆ ನಾನು ಹಿಂದೆ ಹೇಳಿದ್ದೆ, ಚಿಂತಾಮಣಿಯಲ್ಲಿ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದ ವತಿಯಿಂದ ಘಟಕ ಕಾಲೇಜು ಈಗಾಗಲೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಪ್ರಾರಂಭ ಮಾಡಿದ್ದೇವೆ. ತರಗತಿಗಳು ನಡೀತಾ ಇದ್ದಾವೆ. ಈಗ ಅಲ್ಲಿ ಸುಸಜ್ಜಿತವಾದಂತಹ ಕಟ್ಟಡ ಕಟ್ಟಲಿಕ್ಕೆ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದ ವತಿಯಿಂದ ಸುಮಾರು ನೂರ ಐವತ್ತು ಕೋಟಿಗಳ ಭವ್ಯವಾದಂತಹ ಕಾಲೇಜಿನ ಕಟ್ಟಡವನ್ನ ಕಟ್ಟಡ ನಿರ್ಮಾಣ ಮಾಡಲಿಕ್ಕೆ ನಮ್ಮ ಸಂಪುಟದಲ್ಲಿ ಅದಕ್ಕೆ ಅನುಮತಿಯನ್ನ ದಕ್ಕಿಸಿಕೊಂಡಿದ್ದೇವೆ. ಇನ್ನು ಕೆಲವೇ ಒಂದೆರಡು ತಿಂಗಳಲ್ಲಿ ಅದನ್ನ ಟೆಂಡರ್ ಪ್ರಕ್ರಿಯೆಯನ್ನ ಮಾಡಿ ಆ ಕಟ್ಟಡ ಕಾಮಗಾರಿಯನ್ನು ಪ್ರಾರಂಭ ಮಾಡ್ತಕ್ಕಂಥದ್ದಕ್ಕೆ ನಾವು ಬದ್ಧವಾಗಿದ್ದೀವಿ ಇದ್ದೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೇವೆ. ಬಂಧುಗಳೇ, ಈಗಾಗಲೇ ನಾನು ಹಿಂದೆ ಹೇಳಿದ್ದೆ, ಚಿಕ್ಕಬಳ್ಳಾಪುರದ ಜಿಲ್ಲಾ ಕ್ರೀಡಾಂಗಣಕ್ಕೆ ಒಂದು ವಿಸ್ತೃತವಾದಂತಹ ಯೋಜನೆಯನ್ನ ತಯಾರು ಮಾಡಿದ್ದೀವಿ ಅಂತಕ್ಕಂಥದ್ದು. ಸುಮಾರು ಎಪ್ಪತ್ತು ಕೋಟಿಗಳ ಒಂದು ಅಂದಾಜಿನಲ್ಲಿ ಇಲ್ಲಿ ಈ ಕ್ರೀಡಾಂಗಣದ ಒಂದು ಸ್ವರೂಪವನ್ನೇ ಬದಲಾವಣೆ ಮಾಡ್ತಕ್ಕಂಥದ್ದಕ್ಕೆ ಎಲ್ಲ ಯೋಜನೆ ಹಾಕಿ ಸರ್ಕಾರದ ಮಟ್ಟದಲ್ಲಿ ಅನುದಾನದ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ. ಬರೀ ಸರ್ಕಾರದ ಮಟ್ಟದಲ್ಲಿ ಇಲ್ಲ, ಬೇರೆ ಬೇರೆ ರೂಪಗಳಲ್ಲಿ ಇದಕ್ಕೆ ಅನುದಾನ ತರ್ತಕ್ಕಂಥ ಪ್ರಯತ್ನ ಆಗ್ತಾ ಇದೆ. ನಾನು ಖಂಡಿತ ಇದನ್ನ ಮುಂದಿನ ದಿನಗಳಲ್ಲಿ ನನ್ನ ಕಾಲಾವಧಿಯಲ್ಲೇ ಇದನ್ನ ಪ್ರಾರಂಭ ಮಾಡ್ತೇನೆ. ಯಾಕಂದ್ರೆ ಅಷ್ಟು ಸುಲಭದ ವಿಚಾರ ಅಲ್ಲ. ಇವತ್ತು ರಾಜ್ಯದಲ್ಲಿ ಕ್ರೀಡಾ ಇಲಾಖೆ ಕ್ರೀಡಾ ಇಲಾಖೆಗೆ ಲಭ್ಯ ಇರ್ತಕ್ಕಂಥದ್ದು ಕೇವಲ ನೂರು ಕೋಟಿ, ಅದ್ರಲ್ಲಿ ನಾನು ಒಬ್ಬನೇ ಎಪ್ಪತ್ತು ಕೋಟಿ ತೆಗೆದುಕೊಳ್ಳಿಕ್ಕೆ ಕಷ್ಟ ಇದೆ, ಅಷ್ಟು ಸುಲಭದ ವಿಚಾರ ಇಲ್ಲ. ಆದ್ರಿಂದ ಆ ಒಂದು ಪ್ರಯತ್ನ ಕೂಡ ನನ್ನಿಂದ ಆಗ್ತಾ ಇದೆ. ಖಂಡಿತ ಆ ಒಂದು ಕೆಲಸ, ಈ ಕೆಲಸವನ್ನ ನಾನು ಮಾಡ್ಲಿಕ್ಕೆ ನಾನು ಬದ್ಧವಾಗಿದ್ದೀನಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ತಮಗೆ ತಿಳಿಸ್ಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಈಗಾಗಲೇ ಚಿಂತಾಮಣಿಯಲ್ಲಿ ನಾವು ಹೆಚ್ಚುವರಿಯಾಗಿ ಕ್ರಿಕೆಟ್ ಕ್ರೀಡೆಯನ್ನು ಆಡ್ಲಿಕ್ಕೆ ಮತ್ತು ಸಾರ್ವಜನಿಕ ಸಭೆ ಸಮಾರಂಭಗಳನ್ನ ನಡೆಸಲಿಕ್ಕೆ ನಗರಕ್ಕೆ ಹೊಂದಿಕೊಂಡಿರ್ತಕ್ಕಂಥದ್ದು ಒಂದು ಒಂಬತ್ತು ಎಕರೆ ಜಮೀನನ್ನ ಈಗಾಗಲೇ ಸರ್ಕಾರ, ನಮ್ಮ ಜಿಲ್ಲಾಡಳಿತ ಮಂಜೂರು ಮಾಡಿದೆ. ಅದರಲ್ಲಿ ಮುಂದಿನ ದಿನಗಳಲ್ಲಿ ಕ್ರಿಕೆಟ್ ಸ್ಟೇಡಿಯಂ ಅನ್ನ ನಿರ್ಮಾಣ ಮಾಡ್ತಕ್ಕಂಥದ್ದಕ್ಕೂ ನಾವು ಪ್ರಯತ್ನಗಳನ್ನ ನಾವು ಮಾಡ್ತಾ ಇದ್ದೇವೆ. ಈ ರೀತಿ ಹಲವಾರು ಅಭಿವೃದ್ಧಿ ಕೆಲಸಗಳನ್ನ ಕೈಗೊಳ್ತಕ್ಕಂಥದ್ದು ಈಗಾಗಲೇ ತಮಗೆ ಗೊತ್ತಿದೆ. ಎಚ್ ಎನ್ ವ್ಯಾಲಿ ನೀರು ಸಂಸ್ಕರಣೆ ಮಾಡಿರ್ತಕ್ಕಂಥ ಎಚ್ ಎನ್ ವ್ಯಾಲಿ ನೀರು ನಮ್ಮ ಜಿಲ್ಲೆಗೆ ಬರ್ತಾ ಇದೆ. ಚಿಂತಾಮಣಿ ಭಾಗಕ್ಕೆ ಕೆ ಸಿ ವ್ಯಾಲಿ ನೀರು ಬರ್ತಾ ಇದೆ. ಕೆ ಸಿ ವ್ಯಾಲಿಯಲ್ಲಿ ಈಗಾಗಲೇ ಐವತ್ತು ಕೆರೆಗಳು ಚಿಂತಾಮಣಿ ತಾಲೂಕಿನಲ್ಲಿ ಕೆರೆಗಳನ್ನ ತುಂಬಿಸತಕ್ಕಂಥ ಕಾಮಗಾರಿ ನಡೀತಾ ಇದೆ. ಇದರ ಜೊತೆಯಲ್ಲಿ ಈಗ ಮತ್ತೊಂದು ಯೋಜನೆಯನ್ನ ನಾವು ತಯಾರು ಮಾಡಿದ್ದೇವೆ. ಶಿಡ್ಲಘಟ್ಟದಲ್ಲಿ ಸುಮಾರು ಐವತ್ತು ಐದು ಕೆರೆಗಳು, ಚಿಂತಾಮಣಿಯಲ್ಲಿ ಮತ್ತಷ್ಟು ಕೆರೆಗಳು. ಈ ಯೋಜನೆ ನಾವು ಸರ್ಕಾರದ ಮುಂದೆ ತೆಗೆದುಕೊಂಡು ಹೋಗ್ತಾ ಇದ್ದೇವೆ. ಬಹುಶಃ ಅನುಕೂಲ ಆದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಈ ಬಜೆಟ್ ನಲ್ಲಿ ಘೋಷಣೆ ಮಾಡಬಹುದು ಅಂತಕ್ಕಂಥ ನಿರೀಕ್ಷೆ ಇದೆ. ಇವೆಲ್ಲ ಸಕಾರಾತ್ಮಕವಾಗಿ ಆಗ್ಬೇಕಾದ್ರೆ ನಮ್ಮೆಲ್ಲರ ಒತ್ತಡ ಸದಾ ಇರ್ತದೆ. ಜಿಲ್ಲೆ ಜನತೆಯ ಸಹಕಾರ, ಅವರ ಆಶೀರ್ವಾದ ಇರಬೇಕು ಅಂತಕ್ಕಂಥ ಮಾತನ್ನ ಈ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಈಗಾಗಲೇ ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ಕಲಬುರಗಿಯಲ್ಲಿ ಸಚಿವ ಸಂಪುಟದ ಸಭೆಯನ್ನ ಮಾನ್ಯ ಮುಖ್ಯಮಂತ್ರಿಗಳು ನಡೆಸಿ ಅಲ್ಲಿ ಆ ಭಾಗದ ಅಭಿವೃದ್ಧಿಗೆ ಬೇಕಾಗಿರ್ತಕ್ಕಂಥ ಯೋಜನೆಗಳನ್ನ ಘೋಷಣೆ ಮಾಡಿರ್ತಕ್ಕಂಥದ್ದು ತಮ್ಗೆಲ್ಲರ ಗಮನದಲ್ಲಿದೆ. ಇನ್ನ ಬರ್ತಕ್ಕಂಥ ತಿಂಗಳಲ್ಲಿ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಸಂಪುಟದ ಸಭೆಯನ್ನ ನಡೆಸ್ತೇವೆ ಅಂತಕ್ಕಂಥ ಹೇಳಿಕೆ ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ನಾವು ಮಹಾತ್ಮ ಗಾಂಧಿಯವರು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕನೇ ಇಸ್ವಿ ಡಿಸೆಂಬರ್ ಇಪ್ಪತ್ತಾರರಂದು ಬೆಳಗಾವಿಗೆ ಬಂದು ನೂರು ವರ್ಷ ಆಗಿರ್ತಕ್ಕಂಥ ಆಚರಣೆಯನ್ನ ನಾವು ಮಾಡ್ತಾ ಇದ್ದೇವೆ. ಸರ್ಕಾರದ ವತಿಯಿಂದಾನು ಮಾಡ್ತಾ ಇದ್ದೇವೆ, ಪಕ್ಷದ ವತಿಯಿಂದಾನು ಮಾಡ್ತಾ ಇದ್ದೇವೆ. ಅದರ ಅಂಗವಾಗಿ ಮಹಾತ್ಮ ಗಾಂಧಿ ಅವರು ಸುಮಾರು ಎರಡು ಬಾರಿ ನಮ್ಮ ಜಿಲ್ಲೆಗೆ ಆ ಸಂದರ್ಭದಲ್ಲಿ ಬಂದಿರತಕ್ಕಂಥದ್ದನ್ನ ನೆನಪಿಗಾಗಿ ನಂದಿ ಬೆಟ್ಟದಲ್ಲಿ ಅವರು ವಾಸ ಇದ್ರು ಅಂತಕ್ಕಂಥದ್ದು ಏನು ಚರಿತ್ರೆಯ ದಾಖಲೆ ಪುಟಗಳಲ್ಲಿ ಇರ್ತಕ್ಕಂಥದ್ದನ್ನ ಗಮನಿಸಿರ್ತಕ್ಕಂಥ ಎಲ್ಲರೂ ನಾವು ಬಯಸಿದ್ದು ನಮ್ಮ ನಂದಿ ಬೆಟ್ಟದಲ್ಲಿ ಒಂದು ಸಂಪುಟದ ಸಭೆ ಆಗ್ಬೇಕು ಅಂತಕ್ಕಂಥದ್ದನ್ನ ಆ ಬೇಡಿಕೆಯನ್ನ ನಾನು ಮಾನ್ಯ ಮುಖ್ಯಮಂತ್ರಿಗಳ ಮುಂದೆ ಇಟ್ಟಿದ್ದೇನೆ. ಮುಖ್ಯಮಂತ್ರಿಗಳು ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಸಂಪುಟದ ಸಭೆ ಆದ ನಂತರ ನಂದಿ ಬೆಟ್ಟದಲ್ಲಿ ಸಹ ಒಂದು ಸಚಿವ ಸಂಪುಟದ ಸಭೆಯನ್ನ ನಾವು ಮಾಡೋಣ ಅಂತಕ್ಕಂಥ ಭರವಸೆಯನ್ನ ಕೊಟ್ಟಿದ್ದಾರೆ. ಬಹುಶಃ ಆ ಸಂದರ್ಭದಲ್ಲಿ ಜಿಲ್ಲೆಗೆ ಬೇಕಾಗಿರ್ತಕ್ಕಂಥ ಹಲವಾರು ಅಭಿವೃದ್ಧಿ ವಿಚಾರದಲ್ಲಿ ನಾವು ಪ್ರಯತ್ನಗಳು ನಾವು ಮಾಡ್ತೇವೆ. ಈಗ ಉದಾಹರಣೆಗೆ ಬಾಗೇಪಲ್ಲಿ ತಾಲೂಕಿನ ಹಲವಾರು ಗ್ರಾಮಗಳಿಗೆ ಕುಡಿಯುವ ನೀರು ಕೊಡ್ತಕ್ಕಂಥ ಗಂಟ್ಲಮಲ್ಲಮ್ಮ ಕೆರೆಯ ವಿಚಾರದಲ್ಲಿ ಸಹ ಸ್ಥಳೀಯ ನಮ್ಮ ಶಾಸಕರು ಆತ್ಮೀಯರಾಗಿರ್ತಕ್ಕಂಥ ಎಸ್ ಎನ್ ಸುಬ್ಬಾರೆಡ್ಡಿ ಅವರು ನಿರಂತರ ಶ್ರಮ ಮಾನ್ಯ ಮುಖ್ಯಮಂತ್ರಿಗಳು ಅವರಿಗೆ ಭರವಸೆ ಕೊಟ್ಟಿದ್ದಾರೆ. ಅದನ್ನು ಸಹ ನಾವು ಮುಂದಿನ ದಿನಗಳಲ್ಲಿ ಮಂಜೂರು ಮಾಡಿಕೊಡ್ತೀವಿ ಅಂತಕ್ಕಂಥದ್ದನ್ನು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಭರವಸೆ ಕೊಟ್ಟಿದ್ದಾರೆ. ಈ ರೀತಿ ಹಲವಾರು ಯೋಜನೆಗಳು ಹಲವಾರು ಯೋಜನೆಗಳನ್ನ ನಾವು ಜಿಲ್ಲೆಯಲ್ಲಿ ಕೈಗೊಳ್ತಕ್ಕಂಥ ಒಂದು ಕೆಲಸ ನಾವು ಮಾಡ್ತಾ ಇದ್ದೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ತಮಗೆ ಹೇಳ್ತಾ, ಈಗಾಗಲೇ ತಮಗೆ ಗೊತ್ತಿದೆ, ಜಿಲ್ಲಾ ಆಸ್ಪತ್ರೆಯಲ್ಲಿ ಸುಮಾರು ಎಂಟು ಕಾಲು ಕೋಟಿಯಲ್ಲಿ ನಮ್ಮ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ವತಿಯಿಂದ ನಾವು ರೇಡಿಯಾಲಜಿ ವಿಭಾಗ ಪ್ರತ್ಯೇಕವಾಗಿ ನಿರ್ಮಾಣ ಮಾಡ್ತಕ್ಕಂಥ ಕಾಮಗಾರಿ ನಡೀತಾ ಇದೆ. ಅದು ಹಿಂದೆ ಕೆರೆ ಪ್ರದೇಶ ಆದ್ರಿಂದ ಅಲ್ಲಿ ಅಡಿಪಾಯ ಆಗ್ತಕ್ಕಂಥ ಸಂದರ್ಭದಲ್ಲಿ ಕೆಲವು ಆ ನಾವು ತಾಂತ್ರಿಕ ಬದಲಾವಣೆಗಳನ್ನ ಮಾಡ್ಕೊ ಮಾಡಬೇಕಾಗಿದ್ರಿಂದ ಕಾಮಗಾರಿಯ ಪ್ರಗತಿ ಸ್ವಲ್ಪ ಕುಂಠಿತ ಆಗಿದೆ. ಆದ್ರೆ ಆದಷ್ಟು ಬೇಗ ಅದು ಈಗಾಗಲೇ ವೇಗ ಪಡ್ಕೊಂಡಿದೆ. ಅದನ್ನ ಆದಷ್ಟು ಬೇಗ ಪೂರ್ಣಗೊಳಿಸಿ ನಾವು ಜಿಲ್ಲೆಗೆ ಒಂದು ಹೊಸ ಎಂ ಆರ್ I ಮತ್ತು ಈಗಾಗಲೇ ಹಳೇದಾಗಿರ್ತಕ್ಕಂಥ ನಮ್ಮ ಸಿ ಟಿ ಸ್ಕ್ಯಾನ್ ಅನ್ನ ನಾವು ಹೊಸದ ಹೊಸದು ಕೊಡಿಸ್ತಕ್ಕಂಥದ್ದಕ್ಕೆ ನಾನು ವೈದ್ಯಕೀಯ ಶಿಕ್ಷಣ ಸಚಿವರಲ್ಲಿ ಭರವಸೆಯನ್ನ ಪಡ್ಕೊಂಡಿದ್ದೇನೆ. ಅದರಿಂದ ಇವತ್ತು ಬಹಳಷ್ಟು ಬೇರೆ ಬೇರೆ ಕಾರ್ಯಕ್ರಮಗಳ ಬಗ್ಗೆ ನಾನು ಇಲ್ಲಿ ಹೇಳುವಂಥದ್ದಕ್ಕೆ ಹೋಗೋದಿಲ್ಲ. ನಾನು ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದು ಇಷ್ಟೇ, ಇವೆಲ್ಲ ಕೆಲಸ ಕಾರ್ಯಗಳು ಮಾಡಬೇಕಾದ್ರೆ ಏನಿವತ್ತು ನಮ್ಮ ಸಂವಿಧಾನದ ಅಡಿಯಲ್ಲಿ ಆ ಸಂವಿಧಾನದಲ್ಲಿ ಕೊಟ್ಟಿರ್ತಕ್ಕಂಥ ಅಧಿಕಾರ, ಆ ಸಂವಿಧಾನದ ಫಲವಾಗಿ ಇವತ್ತು ನಾನು ನಿಮ್ಮ ಮುಂದೆ ಬಂದು ನನ್ನ ಅಭಿಪ್ರಾಯಗಳು ಮತ್ತು ನಾವು ನಾವು ಮಾಡ್ತಾ ಇರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಹೇಳ್ತಕ್ಕಂಥ ಅವಕಾಶ ಲಭಿಸಿರ್ತಕ್ಕಂಥದ್ದು. ಆದ್ರಿಂದ ನಾವೆಲ್ಲರೂ ಭವ್ಯ ಭಾರತ ನಿರ್ಮಾಣಕ್ಕೆ ಈ ಸಂವಿಧಾನದ ಚೌಕಟ್ಟಿನಲ್ಲಿ ಸಂವಿಧಾನಕ್ಕೆ ಗೌರವ ಕೊಡೋ ರೀತಿಯಲ್ಲಿ ಸಂವಿಧಾನದ ಆಶಯಗಳಂತೆ ನಾವು ನಮ್ಮ ದೇಶ ಕಟ್ಟತಕ್ಕಂಥದ್ದಕ್ಕೆ ನಾವೆಲ್ಲರೂ ನಾವು ಒಗ್ಗಟ್ಟಿಂದ ಮುಂದೆ ಸಾಗ್ಬೇಕು ಅಂತಕ್ಕಂಥ ಮಾತನ್ನ ಹೇಳಿ ಮತ್ತೊಮ್ಮೆ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನ ತಮ್ಗೆಲ್ರಿಗೂ ತಿಳಿಸಿ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.